ಆರ್ ಬೆಂಗಳೂರು ಶಾಸ್ತ್ರಾರು ಶಿಷ್ಯರು ಭಕ್ತರಿಗೆ ತಪ್ತ ಮುದ್ರಾಧರಣೆ ಶ್ರೀ ಸುಬುದೇಂದ್ರ ಶ್ರೀಗಳಿಂದ ಬೆಂಗಳೂರು ಜಯನಗರ ಐದನೇ ಬಡಾವಣೆಯ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪ್ರಥಮ ಏಕಾದಶಿ ಪ್ರಯುಕ್ತ ಪರಮ ಪೂಜ್ಯ ಶ್ರೀ ಶ್ರೀ ಸುಬುದೇಂದ್ರ ತೀರ್ಥ ಪಾದಂಗಳವರು ಬೆಳಗ್ಗೆ ಆರು ಮೂವತ್ತಕ್ಕೆ ಶ್ರೀರಾಮದೇವರ ಸಂಸ್ಥಾನ ಪೂಜೆಯನ್ನು ನೆರವೇರಿಸಿ ನಂತರ ಸುವರ್ಣದ ತೊಟ್ಟಿಲಿನಲ್ಲಿ ಶ್ರೀಮನ್ ಮೂಲ ರಾಮದೇವರಿಗೆ ಮಂಗಳಾರತಿಯನ್ನು ನೆರವೇರಿಸಿ ಸುದರ್ಶನ ಹೋಮದೊಂದಿಗೆ ತಪ್ತ ಮುದ್ರಾಧರಣೆಯನ್ನು ತಾವು ಸ್ವೀಕರಿಸಿ ಮೂವತ್ತೈದು ಸಾವಿರಕ್ಕೂ ಮಿಗಿಲಾಗಿ ಸಹಸ್ರಾರು ಶಿಷ್ಯರಿಗೆ ಭಕ್ತರಿಗೆ ಬೆಳಗ್ಗೆ ಏಳು ಮೂವತ್ತರಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ಮುದ್ರಾಧರಣೆಯನ್ನು ನೆರವೇರಿಸಿದರು ಬೆಳಗ್ಗೆಯಿಂದ ರಾತ್ರಿವರೆಗೆ ನಾಡಿನ ಪ್ರಖ್ಯಾತ ವಿದ್ವಾಂಸರುಗಳಿಂದ ಅಖಂಡ ಭಾಗವತ ಪ್ರವಚನ ಆಯೋಜಿಸಿತು ಈ ಎಲ್ಲ ಕಾರ್ಯಕ್ರಮಗಳು ಶ್ರೀ ಮಠದ ಹಿರಿಯ ವ್ಯವಸ್ಥಾಪಕರಾದ ಶ್ರೀ ಆರ್ ಕೆ ವಾದೇಂದ್ರಾಚಾರ್ಯರ ನೇತೃತ್ವದಲ್ಲಿ ಜರುಗಿದವು ಎಂದು ಶ್ರೀ ನಂದಕಿಶೋರ್ ಆಚಾರ್ಯರು ತಿಳಿಸಿದರು ಈ ಸಂದರ್ಭದಲ್ಲಿ ಮುದ್ರಾಧರಣೆ ಸ್ವೀಕರಿಸಲು ಆಗಮಿಸಿದ ಶಿಷ್ಯರಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು ವಯೋವೃದ್ಧರಿಗೂ ವಿಕಲಚೇತನರಿಗೂ ಪ್ರಖ್ಯಾತ ವ್ಯವಸ್ಥೆಯೂ ಮಾಡಲಾಗಿತ್ತು ಈ ವ್ಯವಸ್ಥೆಯನ್ನು ಕಂಡ ಶಿಷ್ಯರು ಭಕ್ತರು ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಮುದ್ರಾಧರಣವನ್ನು ಸ್ವೀಕರಿಸಿ ಶ್ರೀ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾದರು ಈ ಸಂದರ್ಭದಲ್ಲಿ ಚಿತ್ರನಟಿ ತಾರಾ ಅನುರಾಧ ಮತ್ತು ಚಿತ್ರನಟಿ ಪ್ರೇಮರವರು ಚಿತ್ರನಟಿ ಸುಜಾತಾ ಅಕ್ಷಯ್ ರವರು ಕೂಡ ಮುದ್ರಾಧರಣೆಯನ್ನು ಸ್ವೀಕರಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾದರು ಚಾತುರ್ಮಾಸ್ಯದ ಅವಧಿ ಪರಮ ಪವಿತ್ರವಾದಂತಹ ಕಾಲ ಪ್ರಾರಂಭವಾಗ್ತಾ ಇದೆ ಇಂದಿನ ಏಕಾದಶಿ ಶಯನಿ ಅನ್ನುವಂತಹ ಏಕಾದಶಿ ಭಗವಂತ ಇಂದಿನಿಂದ ನಾಲ್ಕು ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿ ಅವನು ಆಸೀನಾಗಿರ್ತಾನೆ ಅಂತಹ ಯೋಗ ನಿದ್ರಾರೂಢನಾದಂತಹ ಪರಮಾತ್ಮನನ್ನ ನಾವು ಪ್ರಾರ್ಥಿಸುತ್ತಾ ಅವನ ಪ್ರೀತಿಗೋಸ್ಕರ ಶಾಸ್ತ್ರ ಮತ್ತು ವೇದ ಪುರಾಣ ಇತಿಹಾಸಗಳಲ್ಲಿ ಹೇಳಿದ ರೀತಿಯಲ್ಲಿ ನಮ್ಮ ದೇಹದ ಶುದ್ಧಿಗೋಸ್ಕರವಾಗಿ ಒಂದಾದಂತಹ ತಾಪ ಸಂಸ್ಕಾರ ಎಂಬುದಾಗಿ ಹೇಳಿದ್ದಾರೆ ಅಂತಹ ತಾಪ ಸಂಸ್ಕಾರ ಅಂದರೆ ಸುದರ್ಶನ ಮಂತ್ರದಿಂದ ಹೋಮವನ್ನು ಮಾಡಿ ಆ ಅಗ್ನಿಯಲ್ಲಿ ತಪ್ತವಾದಂತಹ ಭಗವಂತನ ಆಯುಧವಾದ ಚಕ್ರ ಶಂಕಗಳನ್ನ ನಮ್ಮ ಬಲ ಎಜ ಎಡಭುಜಗಳಲ್ಲಿ ಮಾತ್ರ ಧಾರಣೆ ಮಾಡಿಕೊಂಡು ಶ್ರೀಮಠ ಆಚಾರ್ಯರು ಏನು ಹಾಕಿಕೊಟ್ಟಿದ್ದಾರೆ ಆ ಸಂಪ್ರದಾಯದ ಹಿನ್ನೆಲೆಯಲ್ಲಿ ನಮ್ಮ ಶ್ರೀಮಠದ ಶಿಷ್ಯರು ಭಕ್ತರು ಎಲ್ಲರೂ ಕೂಡ ಬಲ ಎಡಭುಜಗಳಲ್ಲಿ ಮಾತ್ರ ಈ ಯಾವ ಚಕ್ರ ಶಂಕಗಳನ್ನು ಧಾರಣೆ ಮಾಡಿಕೊಂಡು ನಮ್ಮ ದೇಹವನ್ನು ಶುದ್ಧಿ ಮಾಡಿಕೊಂಡು ತನ್ಮೂಲಕವಾಗಿ ಈ ಚಾತುರ್ಮಾಸ್ಯ ವ್ರತಕ್ಕೆ ನಮ್ಮ ದೇಹವನ್ನು ಅಣೆ ಮಾಡಿಕೊಂಡು ಈ ಚಾತುರ್ಮಾಸ್ಯದಲ್ಲಿ ಹೇಳಿದಂತಹ ಅನೇಕ ವ್ರತ ನಿಯಮಗಳು ದಾನ ಧರ್ಮಗಳು ಉಪವಾಸಗಳು ಭಗವತ್ ಪ್ರೀತಿಗೋಸ್ಕರವಾಗಿ ನಾವು ಆಚರಿಸಿ ಪುನೀತರಾಗಬೇಕು ಅಂತಹ ಪರಮ ಪವಿತ್ರವಾದಂತಹ ಶಯನಿ ಏಕಾದಶಿ ಇದು ತಪ್ತಮುದ್ರಾಧಾರಣೆ ಅನ್ನುವಂತಹದ್ದು ಶಾಸ್ತ್ರ ಸಮ್ಮತವಾಗಿರ್ತಕ್ಕಂತಹದ್ದು ಸಂಪ್ರದಾಯ ಸಮ್ಮತವಾಗಿರ್ತಕ್ಕಂಥದ್ದು ಇವುಗಳು ನಾವು ಅವಶ್ಯವಾಗಿ ಧಾರಣೆ ಮಾಡಬೇಕು ಈಗ ನಾವು ತೋರಿಸ್ತಾ ಇರುವಂತಹ ಮುದ್ರಿಕೆಗಳು ನಮ್ಮ ಶ್ರೀಮಠದ ಪ್ರಾಚೀನ ಪರಂಪರಾಗತವಾದಂತಹ ಶ್ರೀಮದ್ ಆಚಾರ್ಯರಿಂದ ಲಬ್ಧವಾದ ಪದ್ಮನಾಭ ತೀರ್ಥರು ಜಯತೀರ್ಥರೇ ಬದಲಾದಂತಹ ಧಾರಣೆ ಮಾಡಿ ಅವರಿಂದ ಅವರ ಕಮಲಗಳಿಂದ ಸ್ಪೃಷ್ಟವಾದಂತಹ ಪರಮ ಪವಿತ್ರವಾದಂತಹ ಮುದ್ರಿಕೆಗಳು ಚಕ್ರಶಂಕಗಳು ಇದು ಸುವರ್ಣ ಮುದ್ರ ಮುದ್ರಿಕೆ ಪ್ರಾಚೀನ ಕಾಲದಿಂದಲೂ ಮಠದಲ್ಲಿ ಶ್ರೀಮದ್ ಆಚಾರ್ಯರಿಂದ ಕೊಡಮಾಡಲ್ಪಟ್ಟಂತಹ ಮುದ್ರಿಕೆಗಳನ್ನ ಕಾಲಕಾಲದಲ್ಲಿ ಅದಕ್ಕೆ ಕಾಯಕಲ್ಪವನ್ನು ಮಾಡುವ ಜೊತೆಯಲ್ಲಿ ಅದನ್ನ ವಿಶೇಷವಾಗಿ ಶ್ರೀಮಠದಲ್ಲಿ ಆರಾಧಿಸ್ತಾ ಬಂದಿದೆ ಅದೇ ರೀತಿಯಾಗಿ ರಜತ ಈ ಮುದ್ರಿಕೆಗಳು ಇವುಗಳು ಕೂಡ ಪರಂಪರಾಗತವಾಗಿ ಬಂದಿರತಕ್ಕಂತಹ ಶನಿಅರಣ್ಯ ದಾರಣ ಮಾಡಿಸಿಕೊಂಡ ದಾನ ಮಾಡಲ್ಪಟ್ಟಂತಹದ್ದು ಮತ್ತು ದಾನ ಮಾಡಿಸಿಕೊಳ್ಳಲ್ಪಟ್ಟಂತಹ ಮುದ್ರಿಕೆಗಳು ಇವುಗಳನ್ನ ನಮ್ಮ ಶ್ರೀಮಠದ ಶಿಷ್ಯರು ಭಕ್ತರು ಎಲ್ಲರೂ ಕೂಡ ತಪ್ಪದಲ್ಲೇ ಪವಿತ್ರ ಭಾವನೆಯಿಂದ ಧಾರಾಣೆ ಮಾಡಿ ದೇಹವನ್ನ ಶುದ್ಧಿಗೊಳಿಸಬೇಕು ಎಂಬುದಾಗಿ ಎಲ್ಲರಿಗೂ ಸೂಚನೆಯನ್ನು ಮಾಡ್ತಾ ಇದ್ದೀರಿ ವೀಕ್ಷಕರೆ ವಿಕೆ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲ್ ಅನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ